ಉರುಳಿದೆ. ಬೈಸಂದ್ರ, ಪಟ್ಟಾಭಿರಾಮನಗರ ಮತ್ತು JP Nagar, Sarakki, East End, Byrasandra, ಇದನ್ನೆಲ್ಲ ನಮ್ಮ ಬಾಂಧವ ಟೀಮು ಮತ್ತು ಸ್ನೇಹಿತರೆಲ್ಲ ಸರ್ವೆ ಮಾಡಿದ್ದಾರೆ. ಈ ಸರ್ವೆ ಪ್ರಕಾರ ನಮಗೆ 16 ಮರಗಳು ಈ 2 ತಿಂಗಳಲ್ಲಿ ಬಿದ್ದಿದೆ. ನಾವು ಯಾವತ್ತೂ ಕೂಡ ಪರಿಸರ ದಿನಾಚರಣೆ 5ನೇ ತಾರೀಕು ಇದೆ. ನಾವು ಒಂದ್ ದಿವಸ ಮೊದಲೇ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇವತ್ತು ಪ್ರಾರಂಭ ಮಾಡಿದ್ರೆ ನಾಳೆ ಕೂಡ ಮಾಡ್ತೀವಿ. ನಿರಂತರವಾಗಿ ಕೂಡ ನಾವು ನಮ್ಮ ಬಾಂಧವ ಸಂಸ್ಥೆ, ನಾವು ಸ್ನೇಹಿತರು ಸೇರಿ ಈ ಜಯನಗರದಲ್ಲಿ ಇಡೀ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಗಿಡಗಳನ್ನ ನಟ್ಟಿದ್ದೀವಿ ಅಂದ್ರೆ ಅದು ಬೈಸಂದ್ರ ವಾರ್ಡಲ್ಲಿ. ಎಲ್ಲೂ ಒಂದು ಗಿಡ ಇಡಕ್ಕೂ ಕೂಡ ಜಾಗ ಇಲ್ಲ. ನಾವು ಈ ಸತಿ ಒಂದು ಕಾನ್ಸೆಪ್ಟ್ ಮಾಡಿದ್ವಿ, ಬರೀ ಬೈಸಂದ್ರನೇ ಅಲ್ಲ, ಇಡೀ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗಿಡ ನೆಡಬೇಕು. ಈ ಸತಿ ಒಂದು ಹೊಸ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಎಲ್ಲಿ ಗಿಡ ಬಿದ್ದಿದ್ಯೋ, ಮರ ಬಿದ್ದಿದ್ಯೋ, ದೊಡ್ಡ ದೊಡ್ಡ ಮರಗಳೆಲ್ಲ ಉರುಳಿದೆ, ಆ ಜಾಗದಲ್ಲಿ ಒಂದು ಗಿಡ ನೆಡುವಂತ ಕಾರ್ಯಕ್ರಮ. ಆ ಕಾರ್ಯಕ್ರಮ ಮಕ್ಕಳ ಕೈಯಲ್ಲಿ ನಡೆಸಬೇಕು ಅಂತ, ಮಕ್ಕಳು ಕೈಯಲ್ಲಿ ನಾವು ನಡೆಸುವಂತ ಕಾರ್ಯಕ್ರಮ. ನಮ್ಮ ಸರ್ಕಾರ ಕೂಡ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂತ, ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತು ಜನಪ್ರಿಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಅವರ ನೇತೃತ್ವದಲ್ಲಿ ಇವತ್ತೇನು ಬೆಂಗಳೂರಿನಲ್ಲಿ, ಗ್ರೇಟರ್ ಬೆಂಗಳೂರಲ್ಲಿ ಇಡೀ ಲಕ್ಷಾಂತರ ಗಿಡಗಳನ್ನ ನೆಟ್ಟಬೇಕು ಅಂತ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಆಯೋಜನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಸೌಮ್ಯಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ಸ್ನೇಹಿತರು ಮತ್ತು ಸ್ಕೂಲ್ನ ಮಕ್ಕಳು, ಟೀಚರ್ಸು ಎಲ್ಲ ಕೂಡ ಇವತ್ತು ನಾವು ಎಲ್ಲಿ ಮರಗಳು ಬಿದ್ದಿದೆಯೋ ಈ 16 ಮರ, ಈ 16 ಜಾಗದಲ್ಲಿ ಕೂಡ ಇವತ್ತು ನಾಳೆ ಗಿಡ ಇಡುವಂತ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕಾರ್ಪೊರೇಷನ್ ಸ್ಕೂಲ್ನ ಮಕ್ಕಳೆಲ್ಲ ಬಂದಿದ್ದೀರಾ.